ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತು ನಾನು ತುಂಬ ಈಸಿಯಾಗಿ ಕ್ರಿಸ್ಪಿಯಾಗಿ ಕ್ರುಮ್ ಕ್ರುಮ್ ಅನ್ನೋ chakli ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಇದು, ನೀವು ಒಂದ್ಸಲ ಟ್ರೈ ಮಾಡಲೇಬೇಕು. ಇದನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಇದಕ್ಕೆ ಏನೇನು ಬೇಕು ಅಂತ ಅಂದರೆ, ಮೊದಲಿಗೆ 2 ಕಪ್ ಕಡಲೆ, 1 ಕಪ್ ಮೈದಾ ಹಿಟ್ಟು, ನಮಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಚಿಲ್ಲಿ ಪೌಡರ್, ಜೀರಿಗೆ ಮತ್ತು ಬಿಳಿ ಎಳ್ಳು, ಇಷ್ಟಿದ್ರೆ ಸಾಕಾಗೋಗ್ಬಿಡುತ್ತೆ. ನಾನು 1 kg ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. 1 kg
1 kg ಅಕ್ಕಿ ಹಿಟ್ಟಿಗೆ ಇಷ್ಟು ಮೆಜರ್ಮೆಂಟಲ್ಲಿ ಸಾಕಾಗುತ್ತೆ. ನಾವು ಒಂದು ಬೌಲು ಮೈದಾ ಹಿಟ್ಟು ತೊಗೊಂಡ್ರೆ ಅದೇ ಸೇಮ್ ಬೌಲಲ್ಲಿ 2 ಬೌಲಷ್ಟು ಕಡಲೆ ತೊಗೋಬೇಕಾಗುತ್ತೆ. ಮೊದಲಿಗೆ ಅಕ್ಕಿ ಹಸಿಟ್ಟನ್ನ ನಾವು ಸ್ವಲ್ಪ ಹುರ್ಕೋಬೇಕಾಗುತ್ತೆ. ತುಂಬ ಏನು ಬೇಡ, ಸ್ವಲ್ಪ ಆದರೆ ಸಾಕು. ಆ ಅಕ್ಕಿ ಹಿಟ್ಟಿಗೆ ನಾವು ಏನು ಮೈದಾ ತೊಗೊಂಡಿದ್ವಿ ಆ ಮೈದಾ ಹಿಟ್ಟು ಕೂಡ ಹಾಕೊಂಡು ಜೊತೆಲೇ ನಾವು ಹುರ್ಕೊಳ್ಳೋಣ. ಸಪ್ರೇಟ್ ಏನು ಹುರ್ಕೊಳ್ಳೋದು ಬೇಡ. ಎರಡು ಜೊತೆಲೇ ನಾವು ನೀಟಾಗಿ ಒಂದು ಸ್ವಲ್ಪ ಹೊತ್ತು ಹುರ್ಕೊಂಡ್ರೆ ಸಾಕು. ಮೀಡಿಯಮ್ ಫ್ಲೇಮ್ ಅಂದರೆ ಲೋ ಫ್ಲೇಮಲ್ಲೇ ಹುರ್ಕೊಳ್ಳೋಣ, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಒಂದೆರಡು ನಿಮಿಷ ನೀಟಾಗಿ ಅದನ್ನು ಹುರ್ಕೊಂಡಾದಮೇಲೆ ಇನ್ನೊಂದು ಅದು ಹುರ್ಕೋತಾನೆ ಇರೋಣ. ಇನ್ನೊಂದು ಸೈಡ್ಗೆ ಕಡಲೆ ತೊಗೊಂಡಿದ್ವಲ್ಲ 2 ಕಪ್ಪು, ನಾನು ಆ 2 ಕಪ್ಪನ್ನು ಒಂದೇ ಸಲ ಜಾರ್ಗೆ ಹಾಕ್ಬಿಟ್ಟು ನಾನು ಅದನ್ನು ಸಣ್ಣದಾಗಿ ಪುಡಿ ಮಾಡ್ಕೋತಾ ಇದ್ದೀನಿ. ತರ್ತರಿಯಾಗಿ ಮಾಡಬೇಡಿ, ಫುಲ್ ನೈಸಾಗೇ ಇರಬೇಕದು. ಅಕ್ಕಿ ಹಸಿಟ್ಟು ಜೊತೆಗೆ ಹಾಕೋಬೇಕಲ್ವ, ಹಾಗಾಗಿ ನೀಟಾಗಿ ಅದನ್ನೆಲ್ಲ ಪುಡಿ ಆಗಿರೋದನ್ನೆಲ್ಲ ನಾವು ಹುರ್ಕೊಂಡಿಟ್ಟಿದ್ವಲ್ಲ ಮೈದಾ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಅದರೊಳಗಡೆಗೇ ಕಡಲೆ ಹಿಟ್ಟು ಮತ್ತು ಎಳ್ಳು ಜೀರಿಗೆ. ಎಳ್ಳು ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಿದ್ರೇ ತುಂಬಾ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ. ಇಲ್ಲ ಹಾಕಿ ಬಿಳಿ ಎಳ್ಳು ಜೀರಿಗೆ ಏನು ಅದೇನು ಕೆಟ್ಟದೇನಲ್ಲ ಅಲ್ವಾ, ಜೀರಿಗೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಮಗೆ ಎಷ್ಟು ಬೇಕಷ್ಟು ಖಾರದ ಪುಡಿ, ಚಿಲ್ಲಿ ಪೌಡರ್ನೇ ಹಾಕ್ತಾಯಿದ್ದೀನಿ. ನಮಗೆ ಎಷ್ಟು ಖಾರ ಬೇಕಷ್ಟು, ಖಾರ ತಿಂದರೆ ಜಾಸ್ತಿ ಹಾಕ್ಕೊಳ್ಳಿ, ಖಾರ ತಿನ್ನದೇ ಇರೋರು ಕಡಿಮೆ ಹಾಕ್ಕೊಳ್ಳಿ. ಅಚ್ಚ ಖಾರದ ಪುಡಿನೂ ಹಾಕೊಂಡಾದ್ಮೇಲೆ ನನ್ನ ಹತ್ರ ನಾನು ತುಪ್ಪ ಏನು ಹಾಕಿಲ್ಲ, ನೀವು ಬೇಕಾದರೆ ತುಪ್ಪನೂ ಬಿಸಿ ಮಾಡ್ಕೊಂಡು ಹಾಕೋಬೋದು. ನಾನೊಂದು ಸ್ವಲ್ಪ ಒಂದು 50 ಗ್ರಾಮಷ್ಟು ಆಯಿಲ್ನ ಚೆನ್ನಾಗಿ ಬಿಸಿ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಎಣ್ಣೆ ತುಪ್ಪ ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ. ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕ್ಕೊಂಡು ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀರನ್ನ ಕಲಿಸ್ಕೋಬೇಕು. ಅದನ್ನು ತುಂಬ ತೆಳು ಕಲಿಸ್ಬೇಡಿ. ಮಾಮೂಲಿ ನಾವು ಚಕ್ಲಿಗೆಲ್ಲ ನಿಪ್ಪಟ್ಟಿಗೆಲ್ಲ ಕಲಿಸ್ತೀವಲ್ಲ ಅದಕ್ಕೇ ಸ್ವಲ್ಪ ಸ್ವಲ್ಪನೇ ತಣ್ಣೀರನ್ನೇ ನಾನು ಹಾಕಿದ್ದೀನಿ, ಬಿಸಿನೀರೇನು ಹಾಕಿಲ್ಲ. ಹಾಕ್ಕೊಂಡು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೋಬೇಕು. ನೀಟಾಗಿ ಹಸಿಟ್ಟು ಫುಲ್ ಮಿತ್ಕೋಬೇಕು, ಆ ರೀತಿ ಕಲಿಸ್ಬೇಕು. ಸ್ವಲ್ಪ ನೀರು ಒಂದೇ ಸಲ ಹಾಕ್ಬಿಟ್ರೆ ತೆಳುಗಾಗ್ಬಿಡುತ್ತೆ ನೋಡಿ, ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲಿಸ್ಕೊಳ್ಳಿ. ಆ್ಯಕ್ಚುಲಿ ಇದನ್ನು ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ದು ರೆಸಿಪಿ ಆಯಿತಾ. ನಾವೆಲ್ಲ ಉದ್ದಿನಬೇಳೆ ಹೆಸರು ಬೇಳೆ ಎಲ್ಲ ಬೇಯಿಸಿ ಅದನ್ನು ರುಬ್ಬಿ ತೆಂಗಿನಕಾಯಿ ಎಲ್ಲನೂ ಹಾಕಿ ಮಾಡ್ತಾಯಿದ್ವಿ. ಅದೂ ಒಂದೊಂದು ಸಲ ಗಟ್ಟಿನೇ ಆಗ್ಬಿಡೋದು. ಬಟ್ ಇದು ಇಷ್ಟು ಸುಲಭ ಅಂತಲೇ ನನಗೆ ಗೊತ್ತಿರಲಿಲ್ಲ. ಫುಲ್ ಈಸಿಯಾಗಿ ಆಗೋಗ್ಬಿಡುತ್ತೆ ಈ ಥರ ಅಂತೂ ಮಾಡಿಕೊಂಡ್ರೆ. ಈ ಥರ ನಾನು ನಾದ್ಕೊಂಡು 3 ಉಂಡೆ ಮಾಡಿಟ್ಕೊಂಡಿದ್ದೀನಿ. ನಿಮ್ಮ ಯಾವುದಾದ್ರೂ ಒಂದು ಕಾಟನ್ ಬಟ್ಟೆನೋ ಇಲ್ಲ ವೇಲ್ನೋ ಇದ್ದರೆ ಹಾಸ್ಬಿಟ್ಟು ಸ್ವಲ್ಪ ನೀರು ಚುಮ್ಸ್ಕೊಳ್ಳೋಣ, ಏಕೆಂದರೆ ಬಟ್ಟೆ ಕದಲಬಾರ್ದು ಅನ್ನೋದಕ್ಕಷ್ಟೇ. ಮತ್ತು chakli ಒಳ್ಳೆ ಈ ಥರ chakli ಒಳಗೆ ಅದಕ್ಕೆ ಎಷ್ಟು ಇಡ್ಸುತ್ತೋ ಅಷ್ಟನ್ನು ನಾವು ನಾದಿಟ್ಕೊಂಡಿದ್ವಲ್ಲ ಚೆನ್ನಾಗಿ ಆ ಮಿಶ್ರಣನ ಹಾಕಿ ಕ್ಲೋಸ್ ಮಾಡಿ ನಾವಿಲ್ಲಿ chakli ಹಾಕೊಳ್ಳೋಣ. ನನಗೆ ಅಷ್ಟು ನೀಟಾಗಿ ರೌಂಡಿಗೆ chakli ಹಾಕೋಕ್ಕೆ ಬರೋಲ್ಲ, ನನಗೆ ಹೇಗೆ ಬರುತ್ತೋ ನಾನು ಹಾಗೆ ಹಾಕಿದ್ದೀನಿ.
ಬಟ್ ಪರವಾಗಿಲ್ಲ, ಒಂದು ರೇಂಜಿಗೆ ಬಂದಿತ್ತು. ಹೇಳ್ತಿದ್ದೆಲ್ಲ ಇದು ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ದಂತ. ನಿಜವಾಗ್ಲೂ ನನಗಿಷ್ಟು ಈಸಿ ಅಂತಲೇ ನನಗೆ ಗೊತ್ತಿರಲಿಲ್ಲ. ನಾನಂತೂ ಇವಾಗ ಆಲ್ರೆಡಿ ಇದು 2 ಟೈಮ್ಸ್ ಮಾಡ್ತಾಯಿರೋದು. ನಮ್ಮ ಅಮ್ಮಂಗಂತೂ ಈ ಥರ chakli ನಿಪ್ಪಟ್ಟೆಲ್ಲ ತುಂಬ ಇಷ್ಟ ಆಗುತ್ತೆ. ಇವಾಗ ಮಾಡ್ತಾಯಿರೋದು ಈ ಥರ chakli ಮಾಡೋಕೆ ಹಿಡಿದ್ಮೇಲಂತೂ ನಾನು ಮಾಡ್ತಾನೆ ಇರ್ತೀನಿ ಖಾಲಿಯಾದಾಗ. ಇವಾಗೆಲ್ಲ ರಜೆ ಇರೋದ್ರಿಂದ ಮಕ್ಳಿಗೂ ಕೂಡ ಏನಾದರೂ ಕೇಳ್ತಾನೆ ಇರ್ತಾರೆ ಸ್ನ್ಯಾಕ್ಸ್ಗೆ ನೆಂಚ್ಕೊಳ್ಳೋಕ್ಕೆಲ್ಲ. ಈ ಥರ chakli ಮಾಡಿಟ್ಬಿಟ್ರೆ ಈಸಿನೂ ಆಗುತ್ತೆ, ಮಕ್ಕಳು ತಿನ್ಕೋತಾರೆ, ನಮಗೂ ಊಟಕ್ಕೆಲ್ಲ ನೆಂಚ್ಕೊಳ್ಳೋಕ್ಕಾಗುತ್ತೆ. Chakli ಇನ್ನೊಂದು ಸೈಡ್ ನಾನು ಆಲ್ರೆಡಿ ಎಣ್ಣೆ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೆ, ಎಣ್ಣೆ ಕೂಡ ಕಾದಿದೆ. ಆದಮೇಲೆ ನಾನಿವಾಗ chakli ಎಲ್ಲ ಎತ್ತು ಹಾಕ್ತಾಯಿದ್ದೀನಿ ಚಕ್ಲಿನೆಲ್ಲ. ನೀವು ನಾನು ಎಷ್ಟು ಮೆಜರ್ಮೆಂಟ್ ತೋರಿಸಿದ್ದೀನೋ ಅದೇ ರೀತಿ ಮಾಡಿದ್ರೆ ಪರ್ಫೆಕ್ಟಾಗಿ ಫುಲ್ಲು ಕೆಳಗಡೆ ಬಿದ್ರೇ ಎಲ್ಲ ಪುಡಿ ಪುಡಿ ಆಯ್ತಾಯಿತ್ತು chakli, ಅಷ್ಟು ಸಾಫ್ಟಾಗಿ ಬಂದಿತ್ತು. ನೀವು ನಾನು ಹೇಳ್ದಂಗೆ ಮಾಡಿ, ಖಂಡಿತ ಚೆನ್ನಾಗಿ ಬರುತ್ತೆ. ಫಸ್ಟ್ ಟೈಮ್ ಮಾಡೋರು ಕೂಡ ಈ ರೆಸಿಪಿನ ಮಾಡ್ಬೋದು, ಕಷ್ಟ ಅಂತಲೇ ಅನಿಸಲ್ಲ, ಈಸಿಯಾಗಿರುತ್ತೆ. Chakli ಮಾಡೋದು ಇಷ್ಟು ಈಸಿನಾ ಅಂತ ಅನ್ನಿಸ್ಬೇಕು, ಆ ಥರ ಮಾಡ್ಬೋದು ಇದನ್ನು. ನಾವು ತುಂಬ ಜಾಸ್ತಿ ಹಾಕ್ಬಾರ್ದು, ಎಣ್ಣೆ ಎಷ್ಟು ಹಿಡಿಯುತ್ತೋ ಅಷ್ಟೇ chakli ಹಾಕೋಣ. ಫುಲ್ ಜಾಸ್ತಿ ನಾವೇನಾದರೂ ಹಾಕ್ಬಿಟ್ರೆ ಎಲ್ಲ ಒಂದಕ್ಕೊಂದು ಅಂಟ್ಕೊಂಡಂಗಾಗಿ ಅಲ್ಲೇ ಕಿತ್ತೋಗ್ಬಿಡುತ್ತೆ. ಮತ್ತು ಇದು ತುಂಬ ಸಾಫ್ಟಾಗಿ ಬರೋ chakli ಆಗಿರೋದ್ರಿಂದ ನಿಧಾನಕ್ಕೆ ಅದನ್ನೆಲ್ಲ ಬಿಡಿಸ್ಕೊಳ್ಳೋಣ. ಅದೇನು ಅಂಟ್ಕೊಂಡಿರಲಿಲ್ಲ, ಅಂಟ್ಕೊಳ್ಳಲ್ಲ, ನೀಟಾಗಿ. ಆದರೆ ಅದು ಸ್ವಲ್ಪ ಚೆನ್ನಾಗಿ ಬೇಯಬೇಕದು, ಚೆನ್ನಾಗಿ ಫ್ರೈ ಆದಮೇಲೆ ನಾವು ತಿರುವಾಕಬೇಕು. ಹಾಕಿದ ತಕ್ಷಣವೇ ನಾವು ತಿರುವಾಕ್ಬಿಟ್ರೆ ಅದೆಲ್ಲ ಫುಲ್ ಕಲಸೋದಂಗಾಗುತ್ತೆ. ಒಂದು 4 ನಿಮಿಷ, ಒಂದು 3-4 ನಿಮಿಷ ಬಿಡಬೇಕು ಅದನ್ನು. ಅದು ಬಿಟ್ಟ ಮೇಲೆ ನೀಟಾಗಿ ಅದು ಬೆಂದಿರುತ್ತೆ. ನಾನು ಅದೇ ಥರ ಇನ್ನೊಂದು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದು ಆಲ್ರೆಡಿ ಬೇಯ್ತಿದೆ ಅಲ್ಲಿ. ನಾನು ಇನ್ನೊಂದು ಸತಿ ಹೇಗೆ ಚಕ್ಲಿನ ನಾನು ಮಾಡ್ಕೊಂಡೆ ಅನ್ನೋದನ್ನು ನಾನು ಮತ್ತೆ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಒಂದು ಸಲ ಟ್ರೈ ಮಾಡಿರಿ, ನಿಜವಾಗ್ಲೂ ಚೆನ್ನಾಗಿ ಬಂದಿತ್ತು. ರುಚಿನೂ ಕೂಡ ತುಂಬಾ ಟೇಸ್ಟಾಗಿ ಕೂಡ ಇತ್ತು, ಅಂಗಡೀಲಿ ಸಿಗುತ್ತಲ್ಲ ಆ ಥರನೇ. ಮತ್ತು ಹಸಿಟ್ಟನ್ನ ನಾವು ಒಣಗಕ್ಕೆ ಬಿಡಬಾರ್ದು. ಒಣಗಿದ್ರೆ ನಾವು chakli ಹಾಕಬೇಕಾದ್ರೆ ಆ ಥರ ನಾವು ಆ ಥರ ಈಗ ನಾವು ರೌಂಡಕ್ಕೆ ಹಾಕ್ತಾಯಿದ್ದೀವಲ್ಲ ಆ ಥರ ಬರೋದಿಲ್ಲ, ಅಲ್ಲಲ್ಲೇ ಕಟ್ಟಾಗ್ಬಿಡುತ್ತೆ ಹಸಿಟ್ಟು. ನಾವು ಹಂಗಾಗಿ ನಾವು ಏನು ಕಲಸಿಟ್ಕೊಂಡಿರ್ತೀವಲ್ಲ ಹಿಟ್ಟು, ಅದನ್ನು ಒಣಗಬಾರ್ದು. ಒಂದು ಪ್ಲೇಟ್ನೋ ಇಲ್ಲ ಯಾವುದಾದ್ರೂ ಒಂದು ಕಾಟನ್ ಬಟ್ಟೆನೋ ನೀರಲ್ಲಿ ಫುಲ್ಲಾಗಿ ಹಿಂಡ್ಬಿಟ್ಟು ಅದ್ರ ಮೇಲೆ ಮುಚ್ಚಬೇಕಾಗುತ್ತೆ. ಪ್ಲೇಟ್ ಆದರೂ ಮುಚ್ಬೋದು, ಒಟ್ಟಿಗೆ ಹಿಟ್ಟು ನಮಗೆ ಒಣಗಬಾರ್ದು ಅಷ್ಟೇ. ಹಿಟ್ಟು ಒಣಗಿದ್ರೆ chakli ಈ ಥರ ಆಗೋದಿಲ್ಲ, ಅಲ್ಲಲ್ಲೇ ಪುಡಿ ಪುಡಿಯಾಗಿ ಕಟ್ಟಾಗ್ಬಿಡುತ್ತೆ. Chakli ಕೂಡ ಬೆಂದಿದೆ ನೋಡ್ಬೋದು, ಕಲರು ಚೆನ್ನಾಗಿ ಬಂದಿದೆ. ಈ ಕಲರ್ ಬರೋದಕ್ಕೆ ನಾವು ಚಿಲ್ಲಿ ಪೌಡ್ರ್ ಹಾಕಿರ್ತೀವಲ್ಲ, ಹಾಗಾಗಿ ಅದು ಸ್ವಲ್ಪ ಈ ಕಲರ್ ಬರುತ್ತೆ ಅಷ್ಟೇ. ಚಿಲ್ಲಿ ಪೌಡರ್ ಹಾಕಿಲ್ಲ ಅಂದರೆ ಫುಲ್ ವೈಟ್ ಕಲರ್ ಬರುತ್ತೆ. ಮತ್ತು ಖಾರ ಎಲ್ಲಿಂದ ಸಿಗುತ್ತೆ ನಮಗೆ? ರುಚಿ ಅಂತೂ ನಿಜವಾಗ್ಲೂ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು ಈ chakli. ನೀವು ಖಂಡಿತ ಟ್ರೈ ಮಾಡಿ. ನೀವು ಟ್ರೈ ಮಾಡಿದ್ಮೇಲೆ ಹೀಗೆ ಹೇಳ್ತೀರಾ ಹೇಗಿತ್ತು ಅಂತ. ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you. ಇದು ನಾವು ಇವಾಗ ಯೂಟ್ಯೂಬ್ ಚಾನಲ್ನ ಶುರು ಮಾಡಿರೋದು. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಹೇಗೆ ಮಾಡಬೇಕು ಅನ್ನೋಷ್ಟು ಅಷ್ಟು ಐಡಿಯಾ ಇಲ್ಲ, ಬಟ್ ನಾವು ಒಂದು ಲೆವೆಲಿಗೆ ಮಾಡ್ತಾಯಿದ್ದೀವಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್.